ಲೇಔಟ್ ಅಂಭೇಡ್ಕರ್ ಪುತ್ಥಳಿ ಬೀಳಿಸಲು ರಾತ್ರಿ ಕಿಡಿಗೇಡಿ ವ್ಯಕ್ತಿಯೊಬ್ಬ ವ್ಯರ್ಥ ಪ್ರಯತ್ನ ನಡೆಸಿರುವುದು. ಕೋಣನಕುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರುವ ವೀವರ್ಸ್ ಕಾಲೋನಿ ಸರ್ಕಲ್ನಲ್ಲಿ ಇರುವ ಬಾಬಾ ಸಾಹೇಬರ ಪುತ್ಥಳಿಯನ್ನ ಯಾರೋ ಕಿಡಿಗೇಡಿಗಳು ದಿನಾಂಕ 15-10-2025ರಂದು ಮಧ್ಯರಾತ್ರಿ ಸುಮಾರು 1 ಗಂಟೆ ರಾತ್ರಿಯಲ್ಲಿ ಪುತ್ಥಳಿಗೆ ಅಪಮಾನ ಅವಮಾನ ಮಾಡಿ ಬಹುಜನರ ಭಾವನೆಗಳಿಗೆ ಧಕ್ಕೆ ಹಾಗೂ ಸಮಾಜದಲ್ಲಿ ಅಶಾಂತಿಯನ್ನ ಉಂಟು ಮಾಡಲು ಯತ್ನಿಸಿರುವ ಹಾಗೂ ಪುತ್ಥಳಿಯನ್ನ ಕಿತ್ತು ಹಾಕಲು ಯತ್ನಿಸಿರುವ ವ್ಯಕ್ತಿಗಳ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಪ್ರಥಮ ವರ್ತಮಾನ ವರದಿ ಎಫ್ಐಆರ್ ದಾಖಲಾಗಿರುತ್ತದೆ. ಆರೋಪಿಗಳ ಪತ್ತೆಗಾಗಿ ಠಾಣಾಧಿಕಾರಿಗಳು ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿರುತ್ತಾರೆ. Bureau news, Prajapower TV, Bengaluru.
ಸಂಬಂಧಪಟ್ಟಂಗೆ ಬಾಬಾ ಸಾಹೇಬರು ಈ ದೇಶದ ಒಂದು ಸಂವಿಧಾನ ಬರೆಯುವಾಗ ಎಲ್ಲಾ ಜಾತಿ, ಎಲ್ಲಾ ಧರ್ಮದ ಒಂದು ಎಲ್ಲಾರನ್ನು ಒಳಗೊಂಡಂತೆ ಅವರ ಹಿತಾನ ನೋಡಿ ಈ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಸಂವಿಧಾನ ಕೊಟ್ಟಾಗ ಎಲ್ಲರಿಗೂ ಸಮಾನತೆ ಅನ್ನೋದು ಇರ್ಬೇಕು ಅನ್ನೋದೇ ಒಂದು ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ಇಲ್ಲಿರುವಂತ ಕಿಡಿಗೇಡಿಗಳು ಒಂದು ಸಮುದಾಯನ ಇಲ್ಲಿ ತುಳಿಬೇಕು, ಆಮೇಲೆ ಈ ಜಾಗದಲ್ಲಿ ಒಂದು ಅಶಾಂತಿ ಉಂಟು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಾಬಾ ಸಾಹೇಬರ ಪುತ್ಥಳಿಗೆ ಕೈ ಹಾಕಿದ್ದಾರೆ. ಇದು ದೇಶದ ಒಂದು ತಲೆ ತಗ್ಸುವಂತ ಕೆಲಸ ಇದು. ಒಬ್ಬ ರಾಷ್ಟ್ರೀಯ ನಾಯಕನಿಗೆ ಇಲ್ಲಿನ ಒಂದು ವ್ಯವಸ್ಥೆ ಯಾವ ರೀತಿ ನಡ್ಸ್ಕೊಂತ ಇದೆ ಅನ್ನೋದು ಈ ಮುಖಾಂತರ ಈ ದೇಶಕ್ಕೆ ಇವರು ಸಾರಕ್ ಹೊರಟಿದ್ದಾರೆ. ಇದರಿಂದ ಒಂದು ದಲಿತ ಒಂದು ಸಮುದಾಯ ಏನಾದ್ರೂ ಎದುರು ನಿಂತಾಗ ಬಹು ಜನರು ಇದನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಆದ್ರಿಂದ ಈ ಕೂಡಲೇ ಇದ್ರ ಹಿಂದ್ಗಡೆ ಇರುವಂತ ಏನು ಆನಂದ್ ಅನ್ನುವಂತ ವ್ಯಕ್ತಿ, ಮದ್ಯಪಾನ ಮಾಡಿರುವಂತ ವ್ಯಕ್ತಿ ಒಬ್ಬ ಬಂದು ಇದು ಮಾಡಕ್ ಆಗೋದಿಲ್ಲ ಅಂತ ಒಂದು ಕೆಲಸ. ಇದ್ರ ಹಿಂದ್ಗಡೆ ಒಂದು ಟೀಮ್ ಕೆಲಸ ಮಾಡ್ತೈತೆ. ಇಂಥ ಒಂದು ಕೆಟ್ಟ ವ್ಯಕ್ತಿಗಳನ್ನ ಇಲ್ಲಿ ಕಾನೂನು ಪ್ರಕಾರ ಆ ಕಾನೂನು ಚೌಕಟ್ಟಿನಲ್ಲಿ ಅದನ್ನು ಸದೆಬಡಿಬೇಕು ಅಂದ್ಬಿಟ್ಟು ಈ ನಿಟ್ಟಿನಲ್ಲಿ ನಾವು ಈ ಮುಖಾಂತರ ಏನು ಮಾಧ್ಯಮದ ಮುಖಾಂತರ ಒಂದು ಬಾಬಾ ಸಾಹೇಬ್ರು ಒಂದು ವಿಚಾರದ ಹರಡುವಂತ ಕೆಲಸ ಮಾಡ್ಬೇಕೇ ಹೊರತು ಬಾಬಾ ಸಾಹೇಬ್ರನ್ನ ಅಪಮಾನ ಮಾಡೋದು, ಅವಮಾನ ಮಾಡೋದು, ಒಂದು ಸಮುದಾಯನ ಒಂದು ರೀತಿಯಲ್ಲಿ ತುಳಿಯುವಂತ ವ್ಯವಸ್ಥೆಗಳು ಆಗ್ಬಾರ್ದು ಅಂತ ಇದು ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನಂದ್ರೆ, ಬಾಬಾ ಸಾಹೇಬರು ಈ ಸ್ಟ್ಯಾಚ್ಯೂ ಇಲ್ಲಿ ಕುಳಿಸಿದಾಗ ಇಲ್ಲಿ ಬಹುಜನರು ಇಲ್ಲಿ ಅನೇಕ ಚಳುವಳಿಗಳು ಮಾಡಿದ್ದಾರೆ. ಈ ಸ್ಟ್ಯಾಚ್ಯೂ ಇಡೋದಕ್ಕೆ ಹಿಂದ್ಗಡೆ ದಲಿತ್ ಪ್ಯಾಂಥರ್ಸ್ ಆಫ್ ಇಂಡಿಯಾ ಅನ್ನೋದು ಒಂದು ಬೋರ್ಡ್ ಇದ್ದಿತ್ತು. ಅದಾದ್ಮೇಲೆ ಈ ಒಂದು ಊರು ಏನ್ ನಗರ ಆಗೈತೆ, ಈ ನಗರ ಯಾವುದು ಇರ್ಲಿಲ್ಲ ಇಲ್ಲಿ. ಇಲ್ಲಿ ಮೊದ್ಲಿದ್ದಿದ್ದು ದಲಿತರು, ಇಲ್ಲಿ ಮೂಲ ನಿವಾಸಿಗಳಿದ್ದಿದ್ದು. ಅದೆಲ್ಲ ಇದೆಲ್ಲ ಬಂಡೆಗಳು. ಆವಾಗ ಈ ಏನು ಗುಟ್ಕೇರಿ ಸಂಬಂಧಪಟ್ಟಾಗೆ 30 ಕಾವಲ್ ಅನ್ನೋ ಸರ್ವೆ ನಂಬರ್ ಅಲ್ಲಿ ಅನೇಕ ಮನೆಗಳ ಸೈಟ್ಗಳನ್ನ ನಿರಾಶ್ರಿತರಿಗೆ ಕೊಟ್ಟಾಗ ಆವಾಗ ಇದ್ದಿದ್ ಬರೋ ದಲಿತರು ಮಾತ್ರ. ಇವತ್ತು ವಲಸಿಗರು ಇಲ್ಲೆಲ್ಲ ಬಂದು ಸೇರ್ಕೊಂಡಿದ್ದಾರೆ. ನಾವು ಅಣ್ಣ ತಮ್ಮದಿರ ತರ ಅವ್ರ ಜೊತೆಲಿ ಇದ್ದೀರಿ. ಎಲ್ಲಾ ಧರ್ಮದ ಒಂದು ಜಾತಿ ಜನಾಂಗದವ್ರ ಜೊತೆ ನಾವು ಬೆರ್ತ್ಕೊಂಡು ಒಂದು ಅನ್ಯೋನ್ಯತೆಯಾಗಿದ್ದೀರಿ. ಈ ಒಂದು ಈ ಭಾತೃತ್ವ ಮತ್ತೆ ಈ ಸಮಾನತೆ ಅನ್ನೋ ವಿಚಾರ ಕಿಡಿಗೇಡಿಗಳಿಗೆ ಇಷ್ಟ ಆಗ್ತಾ ಇಲ್ಲ. ಇಲ್ಲಿನ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಬಾಬಾ ಸಾಹೇಬರು ವಿಚಾರ ಬಂದಾಗ ಅಲ್ಲಿ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಆದ್ರಿಂದ ಇಲ್ಲಿ ಬಾಬಾ ಸಾಹೇಬ್ರು ಸ್ಟ್ಯಾಚು ಇರಬಾರ್ದು, ಇವ್ರು ಒಟ್ಟು ಒಗ್ಗಟ್ಟಾಗಿರ್ಬಾರ್ದು, ಇವ್ರು ಯಾವತ್ತು ದ್ವೇಷಗಳು ಇದ್ ಮಾಡ್ಕೊಂಡು ಜೈಲ್ಗೆ ಹೋಗ್ಬೇಕು ಹೊಡೆದಾಡ್ಕೊಂಡು ಅನ್ನೋ ನಿಟ್ಟಿನಲ್ಲಿ ಈ ಕೆಲಸ ಕೈ ಹಾಕಿದ್ದಾರೆ. ಆದ್ರಿಂದ ಈ ಕೂಡಲೇ ಏನು ಪೊಲೀಸ್ ಇಲಾಖೆ ಇದನ್ನ ತೀವ್ರವಾಗಿ ತನಿಖೆ ಮಾಡಬೇಕು. ಇದ್ರ ಹಿಂದ್ಗಡೆ ಯಾರಿದ್ದಾರೆ ಅದ್ರ ಬಗ್ಗೆ ತನಿಖೆ ಮಾಡಿ ಅವ್ರನ್ನ ಕೂಡಲೇ ಬಂಧಿಸಬೇಕು. ಇಲ್ಲಾಂದ್ರೆ ದೊಡ್ಡ ಮಟ್ಟದಲ್ಲಿ ಒಂದು ಉಗ್ರ ಹೋರಾಟಕ್ಕೆ ಸ್ವರೂಪ ಪಡ್ಕೊಳ್ಳುತ್ತೆ. ಆ ಪಡ್ಕೊಳ್ಳೋದಕ್ಕೆ ಮುಂಚೆ ಇದು ಎಚ್ಚೆತ್ಕೊಳ್ಬೇಕಾಗಿ ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ ನಾವು ಮನವಿ ಮಾಡ್ಕೊಂತೀವಿ. ನಾವು ಚಳುವಳಿಲಿ ಇರುವಂತವ್ರು, ರಾಜಕೀಯ ಪಕ್ಷ ಮಾಡುತ್ತೋ ಬಿಡುತ್ತೋ, ಕಾನೂನು ನಾವು ಸಂವಿಧಾನದ ಅಡಿನಲ್ಲಿ ಇರುವಂತ ಕಾನೂನು ವ್ಯವಸ್ಥೆ ಅವರು ನೀಟಾಗಿ ಆ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಯಾವ್ದಾದ್ರು ರಾಜಕೀಯ ವ್ಯಕ್ತಿಗಳ ಮಾತು ಕೇಳ್ಕೊಂಡು ಕಾನೂನನ್ನ ಉಲ್ಲಂಘನೆ ಮಾಡಿದಾಗ ಪೊಲೀಸ್ ದೂರು ಪ್ರಾಧಿಕಾರ ಇದೆ, ಜನಸ್ಪಂದನ ಇಲಾಖೆ ಇದೆ. ಆ ಮುಖಾಂತರ ಅವ್ರಿಗೆ ಆಡಳಿತ ಸಿಬ್ಬಂದಿ ಇಲಾಖೆಗೆ ನಾವು ಕಂಪ್ಲೇಂಟ್ ಕೊಟ್ಟು ಮುಂದಿನ ದಿನಗಳಲ್ಲಿ ಪೊಲೀಸ್ ಅವ್ರೇನಾದ್ರೂ ಈ ವಿಚಾರದಲ್ಲಿ ತನಿಖೆ ಮಾಡೋದ್ರಲ್ಲಿ ಏನಾದ್ರು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಿದಾಗ ನಾವು ಸಂಬಂಧಪಟ್ಟ ಇಲಾಖೆಗೆ ಅವ್ರ ಮೇಲೆ ದೂರನ್ನು ಕೊಟ್ಟು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸುವಂತ ವ್ಯವಸ್ಥೆಗಳನ್ನ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಮಂಜುನಾಥ್ HV ಅಂತ ಹೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಚಳುವಳಿ.
ಎಲ್ಲರಿಗೂ ಜೈ ಭೀಮ್. ನಾನು ಸಂತೋಷ್ ಅಂದ್ಬಿಟ್ಟು ವೀವರ್ಸ್ ಕಾಲೋನಿ ಇರ್ತೀನಿ. ಸುಮಾರು ಒಂದು 3 ವರ್ಷ ನಮ್ಮ ಬಾಬಾ ಸಾಹೇಬ್ ಪ್ರತಿಮೆಯನ್ನು ಇಟ್ಟಿರ್ತೀವಿ ಇಲ್ಲಿ ವೀವರ್ಸ್ ಕಾಲೋನಿಯಲ್ಲಿ. ಈ ಹಿನ್ನೆಲೆಯಲ್ಲಿ ಇಟ್ಟು ಸುಮಾರು ಕಾರ್ಯಕ್ರಮಗಳು ಆಮೇಲೆ ಆಚರಣೆಗಳು ಮಾಡ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಪೊಲೀಸರನ್ನ ಮುಂದೆ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇರ್ತೀವಿ. ಅಕ್ಟೋಬರ್ 15 ಸುಮಾರು ರಾತ್ರಿ 1 ಗಂಟೆ ಸಮಯದಲ್ಲಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ತೆರವುಗೊಳಿಸಲು ಆನಂದ್ ಎಂಬಾತ ಸುಮಾರು 1 ಗಂಟೆ ರಾತ್ರಿ ಬರ್ತಾನೆ. ಅದು ನಮ್ಮ CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ನಮ್ಗೆ 15ನೇ ತಾರೀಕು ಮುಂಜಾನೆ ಈ ವಿಷಯ ಈ ಆಟೋ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಯುವಕರು ನಮ್ಗೆ ತಿಳಿಸ್ತಾರೆ. ನಾವು ಸಡನ್ ಆಗಿ ಬಂದು ನೋಡಿದಾಗ ಅದು ಸ್ವಲ್ಪ ತಿರುಗಿರುತ್ತೆ. ಸರಿ, ಈ ಹಿನ್ನೆಲೆ ನಾವು ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ಲಿಮಿಟ್ಗೆ ಬರುವಂತ ಪಾಪಣ್ಣರವರಿಗೆ ಇನ್ಫಾರ್ಮ್ ಮಾಡ್ಕೊಂತೀವಿ. ಅವ್ರು ಬರ್ತಾರೆ, ಬಂದು ಸಡನ್ ಆಗಿ ನೋಡಿ ತನಿಖೆ ಮಾಡ್ತೀವಿ. ದಯವಿಟ್ಟು ಇದನ್ನ ಯಾರನ್ನು ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ, ಇದು ಬೇರೆ ರೀತಿ ಜನಗಳಿಗೆ ತಪ್ಪು ಮಾಹಿತಿ ಹೋಗುತ್ತೆ. ನಾವು ಇದನ್ನ ಆದಷ್ಟು ಬೇಗ ನಿಮ್ಗೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತೇಳಿ ನಮ್ಗೆ ಮಾತು ಕೊಟ್ಟು ಹೋಗಿರ್ತಾರೆ. ಅದ್ರ ತಕ್ಕನಂಗೇನೆ ನಮ್ಮ ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ಪಾಪಣ್ಣರವರು ಅವತ್ತಿನ ದಿನಾನೇ ಆನಂದ್ ಎಂಬಾತನನ್ನು ಕರ್ಕೊಂಬಂದು ಸ್ಟೇಷನ್ ಅಲ್ಲಿ ವಿಚಾರಣೆ ಮಾಡಿದಾಗ ಆತ ಹೇಳ್ತಾನೆ, ನನ್ಗೆ ಗೊತ್ತಿಲ್ಲದ್ರೆ ನಾನು ಮಾಡ್ಬಿಟ್ಟಿದ್ದೀನಿ, ಏನೋ ಗೊತ್ತಿಲ್ಲದ್ರೆ ಅಂತಾನೆ. ಆದ್ರೆ ನಮ್ಗೆ ಅನುಮಾನ ಇದೆ, ಇದ್ರ ಹಿಂದೆಗಡೆ ಇವನ್ನ ಯಾರೋ ಮುಂದೆಗಡೆ ಬಿಟ್ಟು ಇದನ್ನ ತಿರುಗೊಳಿಸ್ಬೇಕಂತೇಳಿ ಅವನ್ನ ಮುಂದೆಗಡೆ ಬಿಟ್ಟು ಇದನ್ನೆಲ್ಲ ಇದ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಅವ್ರನ್ನ ಆದಷ್ಟು ಬೇಗ ತನಿಖೆ ಮಾಡಿ ಅವ್ರನ್ನ ಇವನ ಹಿಂದೆಗಡೆ ಆನಂದ್ ಹಿಂದೆಗಡೆ ಯಾರು ಇರ್ತಾರ ಅವನ್ನ ಹಿಡ್ಕೊಂಬಂದು ಬೇಗ ಅವ್ರಿಗೂ ಶಿಕ್ಷೆ ಕೊಡ್ಬೇಕಂತೇಳಿ ಇದ್ ಮಾಡ್ತೀವಿ. ನಮ್ ಬಾಬಾ ಸಾಹೇಬ್ ಈ ದೇಶಕ್ಕಾಗಿ ಏನ್ ಮಾಡಿರ್ತಾರಂತ ಎಲ್ಲರಿಗೂ ನಿಮ್ಗೆ ಗೊತ್ತು. ವೀವರ್ಸ್ ಕಾಲೋನಿಯಲ್ಲಿ ಸುಮಾರು ನಾವು ಒಂದು 20ರಿಂದ 30 ವರ್ಷದಿಂದ ನಾವು ವಾಸ ಇರ್ತೀವಿ.
ಈ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ಒಂದು ಕಲ್ಮಶ ಇಲ್ದಿರೋ, ಜಾತಿ ಇಲ್ದಿರೋ ನಾವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಸಮಾರಂಭನ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಈ ಹಿನ್ನೆಲೆಯಲ್ಲಿ ಈ ಕಿಡಿಗೇಡಿಗಳು ಈ ತರ ಕೆಲಸಗಳು ಮಾಡ್ತಾರೆ ಎಲ್ಲರಿಗೂ ಒಂದು ಏನಾಗುತ್ತೆ ಅಂತಂದ್ರೆ ದ್ವೇಷ ಆಗುತ್ತೆ. ಇದರಿಂದ ದಯವಿಟ್ಟು ಇದನ್ನ ಯಾರೂನು ಇದನ್ನ ದಯವಿಟ್ಟು ಈ ತರ ಕೆಲಸ ಮಾಡಕ್ ಹೋಗ್ಬಾರ್ದು. ದಯವಿಟ್ಟು ಇದನ್ನ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಈ ತರ ಏನಾದ್ರು ಆದ್ರೆ ನಾವು ಪ್ರತಿ ದೊಡ್ಡದಾಗಿ ಒಂದು ಹೋರಾಟ ಮಾಡಿ ನಾವು ಇಲ್ಲಿಂದ ನಾವು ಸಾರ್ಕೊಂಡು ಹೋಗ್ಬೇಕಾಗ್ತದೆ. ದಯವಿಟ್ಟು ಈ ಕಿಡಿಗೇಡಿಗಳನ್ನ ಇನ್ನು ನೀವು ವಿಚಾರಣೆ ಮಾಡಿ ಆದಷ್ಟು ಬೇಗ ನಮ್ಗೆ ಇದನ್ನ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಇದ್ ಮಾಡ್ತೀವಿ. ಜೈ ಭೀಮ್.
ನಾವು ಪ್ರತಿಯೊಬ್ಬರು ಸಮಾನತೆ ಮತ್ತೆ ಭಾತೃತ್ವದಿಂದ ಒಗ್ಗಟ್ಟಾಗಿ ಇರ್ತೀವಿ, ಸಹೋದರಂತೆ ಇರ್ತೀವಿ. ಈ ತರ ಕೆಲಸಗಳು ಆದಾಗ ಕೆಲವರು ಮಾಡೋ ಕಿಡಿಗೇಡಿಗಳು ಮಾಡೋ ಕೆಲಸದಿಂದ ನಮ್ ನಮ್ಮಲ್ಲೇ ತಂದಾಕ ಕೆಲಸಗಳು ಮಾಡ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಪೊಲೀಸ್ ಅವರು ನಾವ್ ಏನ್ ಪತ್ರ ಬರೆದು ಏನು ನಾವು ವಿಚಾರಣೆ ಕೊಟ್ಟಿದೀವಿ, ದಯವಿಟ್ಟು ವಿಚಾರಿಸ್ಬೇಕು. ಸಮಾನತೆ ಮತ್ತೆ ಭಾತೃತ್ವನ ಯಾವತ್ತೂ ಹದಗೆಡಿಸಬಾರ್ದು ಅಂತ ನಾವು ಕೇಳ್ಕೊಳ್ತೀವಿ. ಈ ಮಾಡಿದಂತ ಕೃತ್ಯನ ನಾವು ಈಯವಾಗಿ ಖಂಡಿಸ್ತೀವಿ.